ಲೈಫಲ್ಲಿ ಒಂದು ಚಿಕ್ಕದಾದಂಥ ಕೆಟ್ಟ ಘಟನೆ ಆಯಿತು ಅಂತ ತಿಳ್ಕೊಳ್ಳಿ, ನಮ್ಮ ಜನರಿಗೆ ಅದನ್ನು ಸಹಿಸಿಕೊಳ್ಳುವಂಥ ಶಕ್ತಿನೇ ಇರೋದಿಲ್ಲ. ನಮಸ್ತೆ, ನಾನು ನಿಮ್ಮ Rashmi Ullal ಮಾತಾಡ್ತಾ ಇರೋದು. ಇತ್ತೀಚಿನ ದಿನದಲ್ಲಿ ನಾನು ನೋಡುವಂಥದ್ದು ಬಹಳಷ್ಟು ಅಗ್ರೆಸಿವ್ ಇರ್ತಾರೆ, ಏನಾದರೂ ಒಂದು ಕೆಲಸವನ್ನ ಮಾಡಬೇಕು ಅಂತ ಹೇಳಿ. ಅದು ನಿಜಕ್ಕೂ ಕೂಡ ಒಳ್ಳೆಯದೇ, ಓಕೆ. ಬಟ್ ಆ ಒಂದು ವಿಚಾರದಲ್ಲಿ ಒಂದೇನೋ ಒಂದು ಚಿಕ್ಕ ಘಟನೆ ಆಯಿತು, ನೆಗೆಟಿವ್ ಆಯಿತು ಅಂತ ತಿಳ್ಕೊಳ್ಳಿ, ಅವರೇನೋ ಒಂದು ಮೈಂಡಲ್ಲಿ ಇಟ್ಕೊಂಡಿರ್ತಾರೆ, ನಂಗೆ ಈ ರೀತಿ ಮಾಡಬೇಕು, ನಂಗೆ ಈ ರೀತಿಯ ಒಂದು ಬಿಸ್ನೆಸ್ ಮಾಡಬೇಕು, ಈ ರೀತಿಯ ಎಜುಕೇಷನ್ ಮಾಡಬೇಕು. ಏನೋ ಬೈ ಮಿಸ್ಟೇಕ್ ಆಗಿ ಒಂದು ಫೇಲ್ ಆಗಿಬಿಡ್ತಾರೆ ಆ ಒಂದು ಸಬ್ಜೆಕ್ಟಲ್ಲಿ. ಫುಲ್ ಲೈಫೇ ಅಂತ್ಯ, ನೆಕ್ಸ್ಟ್ ಲೈಫ್ ನೆಕ್ಸ್ಟ್ ಪ್ರೊಸೆಸ್ ಅಂತ ಇಲ್ವೇ ಇಲ್ಲ. ಆ ರೀತಿಯ ಒಂದು ಮೈಂಡ್ಸೆಟ್ ನಮ್ಮ ಒಂದು ಯುವ ಜನರಲ್ಲಿ ಇರುವಂಥದ್ದು ನೀವು ಒಬ್ಸರ್ವ್ ಮಾಡಿರ್ಬೋದು. ಸೊ ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ದಾಗ ಅಲ್ಲಿ ಪ್ಲಾನ್ ಬಿ ಅಂತ ಖಂಡಿತವಾಗಿಯೂ ಇರುತ್ತೆ. Just think about it. Power ಹೋದ್ರೆ ಇನ್ವರ್ಟರ್ ಇರುತ್ತಲ್ವ, ಅದು ಪ್ಲಾನ್ ಬಿ. ಓಕೆ, ಸೊ ಆ ರೀತಿ ನಾನು ಹೇಳುವಂಥದ್ದು, ಲೈಫಲ್ಲಿ ಏನೋ ಒಂದು ಕೆಲಸ ಆಯಿತು ಅಂತ ಹೇಳಿದ್ರೆ ಅದು ನಮ್ಮ ಒಳ್ಳೇದಕ್ಕಾಗತ್ತೆ. ನೆಗೆಟಿವ್ ಆಯಿತು ಅಂತ ಹೇಳಿದ್ರೆ ಅದು ಕೂಡ ನಮ್ಮ ಬದುಕಲ್ಲಿ ನೆಗೆಟಿವ್ ಆಗಿರೋದು ಕೂಡ ಒಳ್ಳೇದಕ್ಕೆ ಅಂತಾನೆ ಥಿಂಕ್ ಮಾಡಬೇಕು. ಒಂದು ಸಣ್ಣದಾದಂತಹ ಒಂದು ಸ್ಟೋರಿಯನ್ನ ನಿಮ್ಗೆ ಹೇಳ್ತೀನಿ. ಇದು ನಿಜವಾದಂತಹ ಒಂದು ಘಟನೆ. ನನ್ನೊಬ್ಬ ಫ್ರೆಂಡ್ ಒಂದು ಬಿಸ್ನೆಸ್ ಮಾಡಿದ್ದ, ಬಹಳಷ್ಟು ಆಸೆ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ ಸೋಷಿಯಲ್ ಮೀಡಿಯಾವನ್ನ ಬಳಸಿಕೊಂಡು ಯಾವ ರೀತಿ ಮಾಡಬಹುದು, ಯಾವ ರೀತಿ ಸಕ್ಸಸ್ ಅನ್ನು ಗಳಿಸ್ಬೋದು, ಬ್ರ್ಯಾಂಡಿಂಗ್ ಯಾವ ರೀತಿ ಮಾಡಬಹುದು, ಇಷ್ಟು ಬಜೆಟ್ ಅನ್ನು ಇಟ್ಕೊಂಡಿರಬೇಕು, ಒಂದು 2 ರಿಕ್ರೂಟ್ಮೆಂಟ್ ಮಾಡಬೇಕು, ಮತ್ತೆ ಕಾಲಕ್ರಮೇಣಕ್ಕೆ ಇನ್ನಷ್ಟು ನಾವು ಮಾಡಬಹುದು, ಆ ರೀತಿ ಈ ರೀತಿ ಅಂತ ಹೇಳಿ ಬಿಸ್ನೆಸ್ ಅನ್ನ ಮಾಡ್ತಾನೆ. ಒಂದ್ ದಿನ ಆಯ್ತು, 15 ದಿನ ಆಯ್ತು, 25 ದಿನ ಆಯ್ತು, ತುಂಬಾ ಸಕ್ಸಸ್ಫುಲ್ ಆಗಿ ಹೋಗ್ತಾ ಹೋಯ್ತು ಈ ಒಂದು ಬಿಸ್ನೆಸ್. ಸ್ವಲ್ಪ ದಿನ ಆದ ಮೇಲೆ, ಆ 45 ದಿನ 50 ದಿನ ಆದ್ಮೇಲೆ ಆ ಇಂಟ್ರೆಸ್ಟ್ ಏನಾಗುತ್ತೆ, ದಿನೇ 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 ಕಮ್ಮಿ ಆಗ್ತಾ ಹೋಗುತ್ತೆ. Because ಅವರ ಕಾನ್ಸಂಟ್ರೇಷನ್ ಬೇರೆ ಬೇರೆ ವಿಚಾರಕ್ಕೆ ಹೋಗುತ್ತೆ. ಮಾನವನ ಸಹಜವಾದಂಥ ಗುಣ ಅದು. ಯಂಗ್ಸ್ಟರ್ಸ್ ಒಂದು 25-30ಯಲ್ಲಿ ಅದು ಸ್ವಲ್ಪ ಇರುವಂಥದ್ದು. ಸೊ ಅವರ ಮೈಂಡ್ ಆ ಕಾನ್ಸಂಟ್ರೇಷನ್ ಸ್ಟಾರ್ಟಲ್ಲಿದ್ದದ್ದು ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾ ಹೋಯಿತು. ಆ ಇಂಟ್ರೆಸ್ಟ್ ಬೇರೆ ಬೇರೆ ವಿಷಯಕ್ಕೆ ಆ ಟೈಮನ್ನು ಸ್ಪೆಂಡ್ ಮಾಡುವಂಥದ್ದು. ಆ ಡೇ ಒನ್ ನೈಟ್ ಕನಸಲ್ಲೂ ಅದೇ ಇತ್ತು, ಎದ್ದೇಳುವಾಗ್ಲೂ ಅದೇ ಇತ್ತು, ಇವತ್ತೇನು ಮಾಡಬೇಕು, ಯಾವ ರೀತಿ ಯೂನಿಕ್ ಮಾಡ್ಬೋದು, ಯಾವ ರೀತಿ ಬ್ರ್ಯಾಂಡಿಂಗ್ ಮಾಡ್ಬೋದು ಅಂತ ಯೋಚನೆಗಳೇ ಜಾಸ್ತಿ ಇದ್ದಂತಹ ಮನುಷ್ಯ 45-50ನೇ ದಿನದಲ್ಲಿ ಅವನ ಕಾನ್ಸಂಟ್ರೇಷನ್, ಟೈಮು ಎಲ್ಲವೂ ಕೂಡ ಕಮ್ಮಿ ಆಗ್ತಾ ಹೋಯ್ತು. ಅದರ ರಿಸಲ್ಟ್ ಏನಾಗುತ್ತೆ, ಖಂಡಿತವಾಗಿಯೂ ಬಿಸ್ನೆಸ್ ಲಾಸ್ ಆಗುತ್ತೆ. ಬಿಸ್ನೆಸ್ ಲಾಸ್ ಆಯಿತು, 3 ಮಂತ್ ಆದಮೇಲೆ ಕಾಲ್ ಬರುತ್ತೆ, ಅಯ್ಯೋ ನನ್ನ ಬದುಕೇ ಮುಗ್ದೋಯ್ತು, ಇನ್ನು ನನಗೇನು ಮಾಡ್ಲಿಕ್ಕೂ ಸಾಧ್ಯ ಇಲ್ಲ, ನನ್ನ ಲೈಫಲ್ಲಿ ಯಾಕೆ ಈ ರೀತಿ ಆಯಿತು, ನಾನು ಎಷ್ಟು ಒಳ್ಳೇದು ಮಾಡಿದ್ದೀನಿ ಅಂತ ಹೇಳಿದ್ರೆ ಅದನ್ನ ಹೇಳಲಿಕ್ಕೆ ಆಗೋದಿಲ್ಲ, ನನ್ನ ಲೈಫಲ್ಲಿ ಈ ರೀತಿ ಲಾಸ್ ಯಾಕಾಯಿತು ಅಂತ ಹೇಳುವಂತ ಪ್ರಶ್ನೆ.
ಎಸ್, ಆ ಒಂದು ಟೈಮಲ್ಲಿ ನಮಗೆ ಇಷ್ಟ ಆಗುತ್ತೆ, ನಾವು ಹೇಳ್ತೀವಿ ಇದು ಏನಾದರೂ ಕೂಡ ಒಳ್ಳೆಯದಕ್ಕೆ ಆಗಿರುತ್ತೆ, ಲೈಫಲ್ಲಿ ಇನ್ನೇನಾದರೂ ಸ್ಟೆಪ್ ತಗೊಳ್ಳಿ, ನೀವು ಯಾವುದಾದ್ರೂ ಜಾಬ್ ಮಾಡ್ಕೊಳ್ಳಿ, ಸ್ವಲ್ಪ ಮೈಂಡ್ ಕೂಲ್ ಆಗುತ್ತೆ, ಏನು ಲಾಸ್ ಇದೆ ಅದನ್ನು ನಾವು ಮತ್ತೆ ಅರ್ನ್ ಮಾಡೋಣ, ಇಂಥದ್ದೆಲ್ಲ ಸಲಹೆಯನ್ನು ನೀಡ್ತಾ ಇದ್ದೆ. ಪೇಷನ್ಸ್ ಇರಬೇಕು, ಯಾವತ್ತು ಬಿಸ್ನೆಸ್ ಹೇಳಿದ್ರು ಪೇಷನ್ಸ್ ಬೇಕು, ಜಾಬ್ ಇದ್ರೂ ಕೂಡ ಪೇಷನ್ಸ್ ಬೇಕು. ನಾವು ಬೇರೆ ಬೇರೆ ಮೈಂಡ್ ಸೆಟ್ನ ಮಧ್ಯೆ ಇರುವಂಥದ್ದೇ ಜಾಬ್, ಬಿಸ್ನೆಸ್ಸು ಅದೇ ರೀತಿ. ಒಬ್ಬನು ಸ್ಟಾರ್ಟ್ ಮಾಡೋಕ್ಕಾಗಲ್ಲ ಅಂದರೆ ಅವನು ಬೇರೆ ಬೇರೆ ವ್ಯಕ್ತಿಗಳ ಜೊತೆ, ಕಸ್ಟಮರ್ಗಳ ಜೊತೆ ಅವರ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನಾವು ಬದುಕಬೇಕಾಗತ್ತೆ. This is common. So ಇದನ್ನೆಲ್ಲ ಅವರಿಗೆ ಎಷ್ಟು ನಾನು ಹೇಳಬೇಕು ಅಷ್ಟು ಹೇಳಿದೆ. ಬಟ್ ಅದು ಆ ಟೈಮಿಗೆ ಅದು ಎಷ್ಟು ಮೆಚಾರಿಟಿ ಇತ್ತು ಅಂತ ನನಗೆ ಗೊತ್ತಿಲ್ಲ. ಸ್ವಲ್ಪ ದಿನ ಆಗುತ್ತೆ, ಒಂದೊಂದು 3 ವರ್ಷ ಎಲ್ಲ ಆದಮೇಲೆ ಒಂದು ಮ್ಯಾರೇಜ್ ಫಿಕ್ಸ್ ಆಗುತ್ತೆ. ಮ್ಯಾರೇಜ್ ಆಗುವ ಒಂದು ಟೈಮಲ್ಲಿಯೂ ಕೂಡ ಸ್ವಲ್ಪ ಗೊಂದಲನೇ ಇತ್ತು ಆ ಒಂದು ವಿಚಾರಗಳು. ಬಟ್ ಸ್ಟಿಲ್ ಮದುವೆ ಆದಮೇಲೆ ಸ್ವಲ್ಪ ಸ್ವಲ್ಪ ವಿಚಾರಗಳು ಅರ್ಥ ಮಾಡಲಿಕ್ಕೆ ಟ್ರೈ ಮಾಡಿದರು. ಯಾಕೆ ಅಂತ ಹೇಳಿದರೆ ಬಿಸ್ನೆಸ್ನ ಸ್ಟಾರ್ಟಲ್ಲಿ ಯಾವ ರೀತಿ ಅರ್ಥನೇ ಅಂದರೆ ಬಹಳ ಜೋಶಲ್ಲಿ ಇರುವಂಥದ್ದು, ಮತ್ತು ಕಾಲ ಕಾಲ ಹೋದ ಹಾಗೆ ಆ ಮನಸ್ಥಿತಿ ಅರ್ಥ ಆಗೋದಿಲ್ಲ. ಇದೆಲ್ಲವನ್ನ ಕೂಡ ಅವರ ವೈಫಲ್ಲಿ ಅವರು ನೋಡಿದರು. ಅಂದರೆ ವೈಫ್ನ ಮೆಂಟಾಲಿಟಿ ಬೇರೆ, ಸ್ವಲ್ಪ ಮಾಡರ್ನ್ ಇರ್ತಾರೆ, ಅವರ ಫುಡ್ ಸ್ಟೈಲ್ ಬೇರೆ, ಅವರು ಜಾಸ್ತಿ ಲೇಟಾಗಿ ಮಲಗಕ್ಕೆ ಇಷ್ಟಪಡ್ತಾರೆ, ಅವರು ಜಾಸ್ತಿ ಮೂವಿ ನೋಡೋದನ್ನು ಇಷ್ಟಪಡ್ತಾರೆ, ಈ ಮನುಷ್ಯ ಜಾಸ್ತಿ ಪುಸ್ತಕವನ್ನು ಲೈಕ್ ಮಾಡ್ತಾರೆ, ಜಾಸ್ತಿ ಪ್ರಕೃತಿಯ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಈ ಮನುಷ್ಯ ಇಷ್ಟಪಡ್ತಾನೆ. ಸೊ ಇಂಥ ಮಿಕ್ಸ್ಡ್ ಪರ್ಸ್ನಾಲಿಟಿ ಇಬ್ಬರು ಕೂಡ. ಸೊ ಇದನ್ನು ಯಾವ ರೀತಿ ನನಗೆ ಏನೋ ಮುಂದುವರಿಬೋದು, ಹೆಂಗೆ ಮಾಡೋದು ಅಂತ ಆಲೋಚನೆ ಮಾಡುವಂಥ ಟೈಮಲ್ಲಿ ಬಿಸ್ನೆಸ್ ಲಾಸ್ ಆಯ್ತಲ್ವ, ಆ ಎಲ್ಲ ತಪ್ಪುಗಳನ್ನು ಮತ್ತೆ ರಿಕಾಲ್ ಮಾಡಿದರು. ಎಸ್, ಅದು ಅವರಿಗೆ ಬಹಳಷ್ಟು ವಿಚಾರಗಳನ್ನು ಕಲೀಲಿಕ್ಕೆ, ತಿಳಿದುಕೊಳ್ಳಿಕ್ಕೆ ಬಹಳಷ್ಟು ಸಹಕಾರ ನೀಡುತ್ತೆ. ಅವರನ್ನ ಅರ್ಥ ಮಾಡುವಂಥ ಟೈಮ್ ಇವಾಗ. ಸೊ ನನ್ನ ವೈಫನ್ನು ಅರ್ಥ ಮಾಡುವಂಥ ಕೆಲಸವನ್ನು ಮಾಡುವ, ಅವಳಿಗೆ ಕುಕ್ ಮಾಡೋದಕ್ಕೆ ಇಷ್ಟ, ನಾನು ಕೂಡ ಕುಕ್ ಮಾಡ್ತೀನಿ, ಅಲ್ಲಿ ಹೋಗಿ ಅವಳಿಗೆ ಏನು ಇಷ್ಟ ಅದನ್ನು ನಾನು ಮಾಡ್ತೀನಿ, ಅವಳ ಜೊತೆ ಮೂವಿ ನೋಡ್ತೀನಿ, ನೋಡ ಅದರಲ್ಲಿ ಕಳ್ಕೊಳ್ಳುವಂಥದ್ದು ಏನಿದೆ ಟ್ರೈ ಮಾಡ್ತೀನಿ ಹೇಳುವಂತಹ ಒಂದು ಚಿಕ್ಕ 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 ಪ್ರಯತ್ನ, ಒಂದು ಪೇಷನ್ಸ್ ಹೇಳುವಂಥದ್ದು ಅವರ ಬದುಕನ್ನೇ ಬದಲಾಯಿಸ್ತು. ಅವರ ಒಂದು ಮ್ಯಾರೇಜ್ ಏನಿದೆ ಅದು ತುಂಬ ಸ್ಟ್ರಾಂಗ್ ಆಗಿರಲಿಕ್ಕೆ ಬಹಳಷ್ಟು ಸಹಕಾರ ನೀಡ್ತಂತೆ. ನಂಗೊಂದಿನ ಕಾಲ್ ಬಂತು, ರಶ್ಮಿ, ಬಿಸ್ನೆಸ್ ಲಾಸ್ ಆದಾಗ ಬಹಳಷ್ಟು ಟ್ರಾಜಿಡಿಯಲ್ಲಿದ್ದೆ, ದೇವರಂಥ ವೈಫ್ ನನಗೆ ಸಿಕ್ಕಿದೆ ಅಂತ ಹೇಳ್ಬೋದು, ನನ್ನನ್ನು ಬಹಳಷ್ಟು ಚೆನ್ನಾಗಿ ಅರ್ಥ ಮಾಡ್ತಾಳೆ. ಬಟ್ ಇನ್ the beginning ತುಂಬ ಚಾಲೆಂಜಿಂಗ್ ಇತ್ತು ನನಗೆ, ನನ್ನ ಮತ್ತು ಅವಳ ಅಭಿಪ್ರಾಯಗಳು ಮ್ಯಾಚ್ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಪ್ರತಿ ದಿನನೂ ಕೂಡ ಒಂದು ಸೆಲೆಬ್ರೇಷನ್ ಥರ ನಾನು ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ ನನ್ನ ಒಂದು ಬದುಕನ್ನು. ನಾನು ನಿಜಕ್ಕೂ ಕೂಡ ಬ್ಲೆಸ್ಡ್ ಈ ಒಂದು ಬದುಕಲ್ಲಿ. ಬಟ್ ಬಿಸ್ನೆಸ್ ಕನಸಾಗಲಿಲ್ಲ, ಬಟ್ ಜಾಬಲ್ಲೂ ಕೂಡ ತುಂಬ ಖುಷಿಯಿಂದ ಇದ್ದೀನಿ. ಆ ಒಂದು ಲಾಸ್ ನನಗೆ ಇವಾಗ ಪ್ರಾಫಿಟ್ ಆಗಿದೆ ಹೇಳುವಂಥ ಒಂದು ಮಾತು ಕೇಳಿ ಬಹಳಷ್ಟು ಖುಷಿ ಆಯಿತು. ಸೊ ಅದಕ್ಕೆ ಹೇಳುವಂಥದ್ದು, ನಿಮ್ಮ ಲೈಫಲ್ಲಿ ಏನಾದರೂ ಒಂದು ನೆಗೆಟಿವ್ ಆಯ್ತಾ, ಅದರಲ್ಲಿ ಪಾಸಿಟಿವ್ ಖಂಡಿತವಾಗಿಯೂ ಇದೆ, ಖಂಡಿತವಾಗಿಯೂ ಇದ್ದೇ ಇರುತ್ತೆ.
ಒಂದು ಡೆತ್ ಆಯಿತು ಅಂತ ಹೇಳಿದ್ರು ಕೂಡ ಕೆಲವರು ಥಿಂಕ್ ಮಾಡ್ತಾರೆ, ಯಾಕಪ್ಪ ಏನು ಅನ್ಯಾಯ ನಾನು ಮಾಡಿದ್ದೀನಿ ಅಂತ. There is something, ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಆ ಮೈಂಡ್ ಸೆಟ್ಟನ್ನು ನಾವು ಅರ್ಥ ಮಾಡಲೇಬೇಕು. ಕೊನೆಗೆ ನಾವು ಕೂಡ ನಾವು ಒಬ್ಬಂಟಿಗರಾಗಿರುವಂಥ ಪರಿಸ್ಥಿತಿ ದೇವರು ಕೊಟ್ಟೇ ಕೊಡ್ತಾರೆ. ಸೊ ಅದೆಲ್ಲವೂ ಕೂಡ ನಾವು ಆಕ್ಸೆಪ್ಟ್ ಮಾಡಲಿಕ್ಕೆ ಕಲ್ತ್ರೆ ಮಾತ್ರ ನಮ್ಮ ಬದುಕು ವಂಡರ್ಫುಲ್ ಆಗಿರುತ್ತೆ. ಏನು ಹೇಳ್ತೀರಾ? ಇನ್ನೊಂದು ವಿಚಾರದ ಜೊತೆಗೆ ಮತ್ತೆ ನಾನು ನಿಮ್ಮ ಜೊತೆ ಬರ್ತೀನಿ. Thank you so much.